ಸ್ನೇಹಿತರೆ, ನಮ್ಮ ಕನ್ನಡ ಇಂಡಸ್ಟ್ರಿಯ ಟಾಪ್ ಫೈವ್ ಶ್ರೀಮಂತ ನಟಿಯರು ಯಾರ್ಯಾರಂತ ನಿಮಗೆ ಗೊತ್ತಾ? ಸೊ ಈ ಪಟ್ಟಿಯಲ್ಲಿ ಮೊದಲನೇ ಸ್ಥಾನದಲ್ಲಿ ಬರ್ತಾರೆ ನಮ್ಮ ಅದಿತಿ ಪ್ರಭುದೇವ್ ಅವರು. ಅದಿತಿ ಪ್ರಭುದೇವ್ ಅವರಿಗೆ ಈಗಾಗಲೇ ಲಗ್ನ ಕೂಡ ಆಗಿದೆ. ಹಾಗೆ ಅವರಿಗೆ ಒಂದು ಮುದ್ದಾದ ಮಗು ಕೂಡ ಹುಟ್ಟಿದೆ. ಅದಿತಿ ಪ್ರಭುದೇವ್ ಅವರು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಇನ್ನೊಂದಿಷ್ಟು ಕಾಲ ನಟನೆಯನ್ನು ಮಾಡಬೇಕಾಗಿತ್ತು. ಆದರೆ ಅವರು ಬೇಗನೆ ವಿವಾಹ ಆದ್ರು ಅನ್ಸುತ್ತೆ. ಅದಿತಿ ಪ್ರಭುದೇವ್ ಅವರಿಗೆ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಸಾಕಷ್ಟು ಅಭಿಮಾನಿಗಳನ್ನು ಹೊಂದಿದ್ರು. ಆದರೂ ಅವರ ಲೈಫಲ್ಲಿ ಕೂಡ ಅವರು ಮದುವೆ ಅಂತ ಆಗ್ಲೇಬೇಕಾಗುತ್ತೆ. ಆ ಕಾರಣಕ್ಕಾಗಿ ಅವರು ಅವರ ಕರಿಯರ್ ಅನ್ನ ಎಂಡ್ ಮಾಡಬೇಕಾದಂತ ಪರಿಸ್ಥಿತಿ ಬಂತು. ಅದಿತಿ ಪ್ರಭುದೇವ್ ಅವರು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಗಳಿಸಿದಂತ ಆಸ್ತಿ ಹದಿನಾಲ್ಕು ಕೋಟಿ ಆಸ್ತಿಯನ್ನ ಗಳಿಸಿದ್ದಾರೆ. ಕರ್ನಾಟಕದ ಟಾಪ್ ಫೈವ್ ಶ್ರೀಮಂತ ನಟಿಯರಲ್ಲಿ ನಾಲ್ಕನೇ ಸ್ಥಾನದಲ್ಲಿ ಬರ್ತಾರೆ ನಮ್ಮ ರಾಧಿಕಾ ಪಂಡಿತ್ ಅವರು. ರಾಧಿಕಾ ಪಂಡಿತ್ ಅವರು ನಮ್ಮ ಕರ್ನಾಟಕದ ನಮ್ಮ ಕರ್ನಾಟಕದ ಎಲ್ಲಾ ಸ್ಟಾರ್ ನಟರು ಕೂಡ ನಟನೆಯನ್ನು ಮಾಡಿದ್ದಾರೆ. ಈಗ ಅವರು ಯಶ್ ಅವರು ಕೂಡ ಮದುವೆಯಾಗಿ ಅವರಿಗೆ ಎರಡು ಮುದ್ದಾದ ಮಕ್ಕಳು ಕೂಡ ಇವೆ. ಅವರು ಇವಾಗ ಅವರ ಕರಿಯರ್ ಅನ್ನ ಎಂಡ್ ಮಾಡ್ಬೇಕಂತ ಪರಿಸ್ಥಿತಿ ಬಂದಿದೆ. ಹಾಗಾದ್ರೆ ಇವರ ಒಟ್ಟು ಆಸ್ತಿ ಎಷ್ಟಪ್ಪಾ ಅಂದ್ರೆ ಇಪ್ಪತ್ತು ಕೋಟಿ ಇವರ ಒಟ್ಟು ಆಸ್ತಿ ಇದೆ ಫ್ರೆಂಡ್ಸ್. ಕನ್ನಡ ಇಂಡಸ್ಟ್ರಿಯ ಟಾಪ್ ಫೈವ್ ಶ್ರೀಮಂತ ನಟಿಯರಲ್ಲಿ ಮೂರನೇ ಸ್ಥಾನದಲ್ಲಿ ಬರ್ತಾರೆ ನಮ್ಮ ರಚಿತಾ ರಾಮ್ ಅವರು. ರಚಿತಾ ರಾಮ್ ಅವರು ಸದ್ಯಕ್ಕೆ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಯಾವುದೇ ರೀತಿ ಸದ್ ಮಾಡ್ತಾ ಇಲ್ಲ. ಮೊದಲು ಅವರು ಸಾಕಷ್ಟು ಸ್ಟಾರ್ ನಟರು ಕೂಡ ಆಕ್ಟಿಂಗ್ ಅನ್ನ ಮಾಡಿದ್ದಾರೆ. ಹಾಗೆ ಇವರು ಕರ್ನಾಟಕದ ಕ್ರಶ್ ಅಂತಾನೆ ಅನ್ಸ್ಕೊಂತಾರೆ. ಮತ್ತೆ ಇವರಿಗೆ ಸಿಕ್ಕಾಪಟ್ಟೆ ಫ್ಯಾನ್ಸ್ ಬೇಸ್ ಕೂಡ ಇದೆ. ಹಾಗಾದ್ರೆ ಇವರ ಆಸ್ತಿ ಕಡೆ ಬರೋದಾದ್ರೆ ಇವರ ಒಟ್ಟು ಆಸ್ತಿ ಮೂವತ್ತು ಕೋಟಿ ಆಸ್ತಿ ಇದೆ. ನಮ್ಮ ಕನ್ನಡ ಇಂಡಸ್ಟ್ರಿಯ ಟಾಪ್ ಫೈವ್ ಶ್ರೀಮಂತ ನಟಿಯರಲ್ಲಿ ಎರಡನೇ ಸ್ಥಾನದಲ್ಲಿ ಬರ್ತಾರೆ ನಮ್ಮ ರಾಧಿಕಾ ಕುಮಾರಸ್ವಾಮಿ ಅವರು. ರಾಧಿಕಾ ಕುಮಾರಸ್ವಾಮಿ ಅವರು ಸಾಕಷ್ಟು ಸ್ಟಾರ್ ನಟರೊಂದಿಗೆ ನಟನೆಯನ್ನ ಮಾಡಿದ್ದಾರೆ. ರಾಧಿಕಾ ಕುಮಾರಸ್ವಾಮಿ ಅವರು ಇವಾಗ ಕುಮಾರಸ್ವಾಮಿ ಅವರ ಜೋಡಿ ಮದುವೆ ಆದ ನಂತರ ಅವರ ಕರಿಯರ್ ಅನ್ನು ಎಂಡ್ ಮಾಡ್ಬೇಕಂತ ಪರಿಸ್ಥಿತಿ ಬಂತು. ಆದ್ರೂ ಕೂಡ ಅವರು ಯಾವುದೇ ಕಾರಣಕ್ಕೂ ಗಿವ್ ಅಪ್ ಮಾಡಲಿಲ್ಲ. ಅವರು ಮೇನ್ ಹೀರೋಯಿನ್ ಆಗಿರುವಂತ ಸಿನಿಮಾಗಳಿಗಷ್ಟೇ ಆಕ್ಟಿಂಗ್ ಮಾಡ್ತಾ ಹೋದ್ರು. ಮತ್ತೆ ಇವರಿಗೆ ಶಮಿಕಾ ಅನ್ನೋ ಒಂದು ಹೆಣ್ಮಗಳು ಕೂಡ ಇದೆ. ಮತ್ತೆ ಇವರು ಒಟ್ಟು ಆಸ್ತಿ ಎಷ್ಟಪ್ಪಾ ಅಂದ್ರೆ ಐವತ್ತು ಕೋಟಿ ಆಸ್ತಿಯನ್ನು ಹೊಂದಿದ್ದಾರೆ. ಕನ್ನಡ ಇಂಡಸ್ಟ್ರಿಯ ಟಾಪ್ ಫೈವ್ ಶ್ರೀಮಂತರ ನಟಿಯರಲ್ಲಿ ಕೊನೆಯ ಸ್ಥಾನದಲ್ಲಿ ಬರ್ತಾರೆ ನಮ್ಮ ರಮ್ಯ ಅವರು. ರಮ್ಯ ಅವರು ನಮ್ಮ ಕನ್ನಡ ಇಂಡಸ್ಟ್ರಿ ಒಬ್ಬ ಮೇನ್ ಹೀರೋಯಿನ್ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಯಾಕಪ್ಪ ಅಂದ್ರೆ ರಮ್ಯ ಅವರು ಇಡೀ ಕನ್ನಡ ಇಂಡಸ್ಟ್ರಿಯಲ್ಲಿ ಎಲ್ಲಾ ಸ್ಟಾರ್ ನಟರು ಕೂಡ ಆಕ್ಟಿಂಗ್ ಅನ್ನ ಮಾಡಿದ್ದಾರೆ. ರಮ್ಯ ಅವರು ಮೊದಲು ನಮ್ಮ ಕರ್ನಾಟಕದ ಲಕ್ಷಾಧಿಪತಿ ಅಂತಾನೆ ಅವರು ಫೇಮಸ್ ಆಗಿದ್ರು. ಮತ್ತೆ ಇವಾಗ ರಮ್ಯ ಅವರು ಇವಾಗ ರೀಸೆಂಟ್ ಆಗಿ ನಮ್ಮ ಕರ್ನಾಟಕದಲ್ಲಿ ಯಾವುದೇ ರೀತಿ ಮೂವಿಗಳನ್ನ ಮಾಡ್ತಾ ಇಲ್ಲ. ನೆಕ್ಸ್ಟ್ ಇಯರ್ ಬರುವ ಮೂವಿಯಲ್ಲಿ ಅವರು ಕಾಣಿಸ್ಕೋತೀನಿ ಅಂತ ಹೇಳಿದ್ದಾರೆ. ಮತ್ತೆ ರಮ್ಯ ಅವರ ಒಟ್ಟು ಆಸ್ತಿ ಕಡೆ ಬರೋದಾದ್ರೆ ಅವರದು ಅರವತ್ತೈದು ಕೋಟಿ ಆಸ್ತಿಯನ್ನ ಹೊಂದಿದ್ದಾರೆ. ಕೊನೆಯದಾಗಿ ನಮ್ಮ ಕನ್ನಡ ಇಂಡಸ್ಟ್ರಿಯ ಟಾಪ್ ಫೈವ್ ಶ್ರೀಮಂತ ನಟಿಯರಲ್ಲಿ ಮೊದಲನೇ ಸ್ಥಾನದಲ್ಲಿ ಬರ್ತಾರೆ ರಮ್ಯ ಅವರು, ಎರಡನೇ ಸ್ಥಾನದಲ್ಲಿ ಬರ್ತಾರೆ ರಾಧಿಕಾ ಕುಮಾರಸ್ವಾಮಿ ಅವರು, ಮೂರನೇ ಸ್ಥಾನದಲ್ಲಿ ಬರ್ತಾರೆ ನಮ್ಮ ರಚಿತಾ ರಾಮ್ ಅವರು, ನಾಲ್ಕನೇ ಸ್ಥಾನದಲ್ಲಿ ಬರ್ತಾರೆ ರಾಧಿಕಾ ಪಂಡಿತ್ ಅವರು, ಐದನೇ ಸ್ಥಾನದಲ್ಲಿ ಬರ್ತಾರೆ ಅದಿತಿ ಪ್ರಭುದೇವ್ ಅವರು. ಸೊ ವಿಡಿಯೋ ಆಗುತ್ತೆ ಅಂತೇಳಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.